ಶನೈಶ್ಚರ ತನ್ನ ಪ್ರಭಾವದಿಂದ ಕರ್ಮಬಾಧೆಯನ್ನು ಅನುಭವಿಸುವಂತೆ ಮಾಡುವಾಗ ಕೊಡುವಂತಹ ಎಚ್ಚರಿಕೆಗಳೇನು ಅಂತ ಕೂಡ ತಿಳಿಸಿದ್ದೆ. ಈ ವಿಚಾರವಾಗಿ ಮುಂದುವರಿಸ್ತಾ ಶಿವರಾತ್ರಿ ಮಹೋತ್ಸವದಲ್ಲಿ ಭಾಗವಹಿಸಿ ದತ್ತನ ಸೇವೆಯಲ್ಲಿ ತೀರ್ಥ ಸ್ನಾನವನ್ನು ಮಾಡಿಸ್ಕೊಳ್ಳಿ ಅಂತ ಕೂಡ ನಾನು ಹಿಂದಿನ ಸಂಚಿಕೆಯಲ್ಲಿ ತಿಳಿಸಿದ್ದೆ. ಬಹಳ ವಿಶೇಷವಾಗಿ Dattatreya ರ ಬಗ್ಗೆ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. Dattatreya ರು ಅಂತಂದರೆ ಆದೌ ಬ್ರಹ್ಮ ಮಧ್ಯೇರ್ ವಿಷ್ಣುರಂತ್ಯದೇವ ಸದಾಶಿವ ಮೂರ್ತಿ ತ್ರಯಸ್ವರೂಪಾಯ Dattatreya ನಮೋಸ್ತುತೆ ಅಂತ ಬ್ರಹ್ಮ ವಿಷ್ಣು ಮಹೇಶ್ವರರ ಏಕೀಭವಿಸಿದ ರೂಪ ಸದ್ಗುರು Dattatreya ರು. ಇವ್ರು ಏನು ಮಾಡ್ತಾರಪ್ಪ? ಜಟಾಧರಂ ಪಾಂಡುರಂಗಂ ಶೂಲಹಸ್ತಂ ಕೃಪಾನಿಧಿಂ ಸರ್ವರೋಗಹರಂ ದೇವಂ ದತ್ತಾತ್ರೇಯವಹಂ ಭಜೆ. ಜಗದುತ್ಪತ್ತಿಕರ್ತೆ ಚ ಸ್ಥಿತಿ ಸಂಹಾರಹೇತವೇ ಭವಪಾಶ ವಿಮುಕ್ತಾಯ ದತ್ತಾತ್ರೇಯವಹಂ ಭಜೆ. ಜರಾ ಜನ್ಮ ವಿನಾಶಾಯ ದೇಹ ಶುದ್ಧಿಕರಾಯ ಚ ದಿಗಂಬರದಯಾ ಮೂರ್ತೆ ದತ್ತಾತ್ರೇಯವಹಂ ಭಜೆ ಅಂತ ಅವ್ರ ಶ್ಲೋಕ. ಇದರಲ್ಲಿ ನಿಮ್ಗೆ ಅರ್ಥ ಆಗೋದೇನು? ಸರ್ವರೋಗಹರಂ ದೇವಂ ಮೊದಲನೇ ಶ್ಲೋಕದಲ್ಲಿ ಅವರ ವರ್ಣನೆ ಬಿಡಿ, ಜಟಾಧರ, ಪಾಂಡುರಂಗ, ಶೂಲಹಸ್ತ ಅವೆಲ್ಲ ವರ್ಣನೆ. ಸರ್ವರೋಗಹರಂ ದೇವಂ ದತ್ತಾತ್ರೇಯಮಹಂ ಭಜೆ. ಇನ್ನೊಂದು ಜಗದ್ ಉತ್ಪತ್ತಿ, ಹುಟ್ಟುವಾಗ ಜಗತ್ತು ಹೇಗೆ ಹುಟ್ಟುತ್ತೋ ಅದಕ್ಕೂ ಕೂಡ ಕರ್ತೇ ಚ ಸ್ಥಿತಿ ಸಂಹಾರ ಹೇತವೇ ಭವಪಾಶ ವಿಮುಕ್ತಾಯ. ಭವ ಅಂತಂದ್ರೆ ಈ ಜೀವನದಲ್ಲಿ ನಾವು ಹುಟ್ಟು ಮರಣ, ಹುಟ್ಟು ಸಾವು, ಹುಟ್ಟು ಸಾವು ಸೈಕಲಲ್ಲಿ ಆ ಒಂದು ಪಾಶವನ್ನು ನಿವಾರಣೆ ಮಾಡ್ತಾರೆ. ಇನ್ನು ಕೊನೆಯದಾಗಿ ಜರಾ ಜನ್ಮ ವಿನಾಶಾಯ ದೇಹ ಶುದ್ಧಿಕರಾಯ ಚ ದಿಗಂಬರ ದಯಾಮೂರ್ತೆ ದತ್ತಾತ್ರೇಯಮಹಂ ಭಜೆ. ನಮ್ಮ ದೇಹವನ್ನು ಶುದ್ಧಿ ಮಾಡ್ಕೊಳ್ಳೋದು ಬರೀ ಸೋಪ್ ಹಾಕಿ ತೊಳೆದ್ರೆ ಸಾಕಾ ಅಂದರೆ ಕರ್ಮದ ಬಾಧೆಯನ್ನ ನಿವಾರಣೆ ಮಾಡ್ತಾನೆ. ಕರ್ಮ ಬಾಧೆ ಯಾವುದರಿಂದ ಉಂಟಾಗತ್ತೆ? ಶನೈಶ್ಚರನ ಪ್ರಭಾವ, ನವಗ್ರಹಗಳ ಒಂದು ಕೆಟ್ಟ ದೃಷ್ಟಿ ಅಂತೆಲ್ಲ ಜ್ಯೋತಿಷ್ಯರು ವರ್ಣನೆ ಮಾಡ್ತಾರೆ. ಅಂತಹ ಒಂದು ಕರ್ಮ ಬಾಧೆನೇ ನಿವಾರಣೆ ಮಾಡಿಬಿಡ್ತಾನೆ ಅಂದ್ರೆ ಇನ್ನೇನಿರುತ್ತೆ ನಮಗೆ ಅಲ್ಲವೇ? ಅಂತಹ ಒಂದು ದತ್ತ ನಮ್ಮ ದತ್ತಪೀಠದಲ್ಲಿರೋಂಥದ್ದು. ಆ ದತ್ತಪೀಠದಲ್ಲಿ Dattatreya ರ ಸೇವೆಯನ್ನು ಮಾಡಿದ್ರೆ ಯಾವುದೇ ವಿಧವಾದ ಸಮಸ್ಯೆಗಳಿರಲಿ ಅದಕ್ಕೆ ಪರಿಹಾರ ಇರುತ್ತೆ. ಹೌದಾ? ಇದು ನಿಜಾನ? ನಾವು ಬಂದು ದತ್ತಪೀಠದಲ್ಲಿ Dattatreya ರಿಗೆ ಭಿಕ್ಷೆ ಹಾಕಿದ್ರೆ ಸಾಕ, ತೊಟ್ಟಿಲ ಸೇವೆ ಮಾಡಿದ್ರೆ ಸಾಕ, ತೀರ್ಥ ಸ್ನಾನ ಮಾಡಿಸ್ಕೊಂಡ್ಬಿಟ್ರೆ ಸಾಕ ಅಂತ ಸಾಕಷ್ಟು ಜನ ಪ್ರಶ್ನೆ ಮಾಡ್ತೀರಿ. ಆ ಪ್ರಶ್ನೆಗೆ ಉತ್ತರ ಅಂದ್ರೆ ನೀವು ಬಂದು ಭಾಗವಹಿಸಿ, ನೀವೇ ಬಂದು ಅಲ್ಲಿ ನಿಮ್ಮ ಅನುಭವವನ್ನ ನೀವೇ ನೋಡ್ಕೊಳ್ಳಿ, ಅನುಭವ ಮಾಡ್ಕೊಳ್ಳಿ, ಅನುಭವವನ್ನ ಅನುಭವ ಮಾಡಿ.
ಎಷ್ಟೋ ಲಕ್ಷಾಂತರ ಮಂದಿ ಪರಿಹಾರ ಕಾಣದೆ, ದಿಕ್ಕೆ ತೋಚದೆ ಇರೋ ಬರೋ ಕಡೆ ಎಲ್ಲ ಓಡಾಡ್ಕೊಂಡು ಬಂದ್ವಿ, ಎಲ್ಲಾರು ಹೇಳಿದ್ದೂ ಮಾಡಿಬಿಟ್ವಿ, ನಮಗೆ ಏನೂ ಅನುಕೂಲ ಆಗಲಿಲ್ಲ ಅಂದಾಗ ಕೊನೆಯದಾಗಿ ಹೇಳೋದು ಜ್ಯೋತಿಷ್ಯರು ಕೂಡ ಹೇಳಕ್ ಶುರು ಮಾಡಿದರೆ, ದತ್ತಾತ್ರೇಯರನ್ನ ಪೂಜೆ ಮಾಡಿ ನಿಮಗೆ ಒಳ್ಳೇದಾಗತ್ತೆ ಅಂತ. ಆ ದತ್ತಾತ್ರೇಯರ ಪೂಜಾ ವಿಧಾನ ಏನು ಅನ್ನೋದನ್ನ ನಮ್ಮ ಪರಮ ಪೂಜ್ಯ ಗುರು ಮಹಾರಾಜರು ನಮ್ಮ ಸಾನ್ನಿಧ್ಯದಲ್ಲಿ ಕ್ರೋಢೀಕರಿಸಿಕೊಟ್ಟಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.